Hi guys, welcome back to my channel. ಇವತ್ತು ಈ ವಿಡಿಯೋದಲ್ಲಿ ನಾನು ಗೋಧಿ ಹಿಟ್ಟಿನಿಂದ ಹೆಲ್ದಿಯಾದಂಥ ಸ್ನ್ಯಾಕ್ಸ್ ನಾನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ. ಮೊದಲು ಒಂದು ಪಾತ್ರೆಗೆ 2 ಬೌಲಷ್ಟು ಗೋಧಿ ಹಿಟ್ಟನ್ನ ತಗೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಗೋಧಿ ಹಿಟ್ಟಲ್ಲಿ ಬೇಗನೆ 10 ನಿಮಿಷದಲ್ಲಿ ಈ ಒಂದು ಸ್ನ್ಯಾಕ್ಸ್ನ ಮಾಡ್ಕೋಬೋದು. ಸಂಜೆ ಟೀ ಟೈಮ್ಗೆ ಇಲ್ಲಾಂದರೆ ಬೆಳಗ್ಗೆನೇ ಮಾಡ್ಕೋಬೋದು. ಮಕ್ಕಳಿಗೆ ಹೆಲ್ದಿಯಾದಂಥ ಒಂದು ಸ್ನ್ಯಾಕ್ಸ್ ಅಂದರೆ ಹೇಳ್ಬೋದು ಇದನ್ನು. ತುಂಬ ಚೆನ್ನಾಗಿರುತ್ತೆ, ಮನೇಲಿ ಟ್ರೈ ಮಾಡಿ. ಸ್ವಲ್ಪ ಉಪ್ಪು ಮತ್ತು 1-2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಬೇಕು ಅದನ್ನು. ಉಪ್ಪು ಮತ್ತು ಎಣ್ಣೆನ ಹಾಕ್ಕೊಂಡು ಅದನ್ನು ನೀಟಾಗಿ ಸ್ವಲ್ಪ ನೀರನ್ನು ಹಾಕ್ಕೊತ ಚಪಾತಿ ಹಿಟ್ಟಿನ ಅದಕ್ಕೆ ಅದನ್ನು ಕಲಿಸ್ಕೊಬೇಕು. ಚೆನ್ನಾಗಿ ಕಲಿಸ್ಕೊಳ್ಳಿ, ನೀಟಾಗಿ ಅದು ಮಿಕ್ಸ್ ಆಗಬೇಕು. ಆ ರೀತಿ ಚೆನ್ನಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ತೆಳುವೂ ಆಗಬಾರ್ದು. ಆ ರೀತಿ ನೀವು ಚಪಾತಿ ಹಿಟ್ಟಿನ ಅದಕ್ಕೆ ಮೃದುವಾಗಿ ಕಲಿಸ್ಕೊಬೇಕಾಗುತ್ತೆ. ಕಲಸಿ ಒಂದು 10 ನಿಮಿಷ ಹಾಗೆ ಇಟ್ಬಿಡಿ. ಆವಾಗ ಚೆನ್ನಾಗಿ ಇನ್ನೂ ಒತ್ತೋದಕ್ಕೆ ಈಸಿ ಆಗುತ್ತೆ. ಅದಕ್ಕೆ ಚೆನ್ನಾಗಿ ಮೆತ್ತಗಾಗಿರುತ್ತೆ ನೋಡಿ. ಈ ರೀತಿ ತುಂಬ ಸಾಫ್ಟಾಗಿರಬೇಕು. ನೆಕ್ಸ್ಟು 2 ಆಲೂಗೆಡ್ಡೆನ ತೊಗೊತಾ ಇದ್ದೀನಿ. ಇದನ್ನು ನೀಟಾಗಿ ವಾಶ್ ಮಾಡಿಬಿಟ್ಟು ಅದರಲ್ಲಿ ಸಿಪ್ಪೆ ಇರುತ್ತಲ್ಲ ಅದನ್ನೆಲ್ಲ ನೀಟಾಗಿ ತಕ್ಕೊಬೇಕು. ಜಾಸ್ತಿ ಏನು ಐಟಮ್ ಬೇಕಾಗೋದಿಲ್ಲ ಇದಕ್ಕೆ. ಮನೆಯಲ್ಲೇ ಇರುವಂಥ ನಾಲ್ಕೇ ನಾಲ್ಕು ಪದಾರ್ಥಗಳಿಂದ ಈಸಿಯಾಗಿ ಬೇಗ ಮಾಡ್ಕೊಬೋದು. ಮಕ್ಕಳಿಗೆ ಹೊರಗಡೆಯಿಂದೆಲ್ಲ ತಂದು ತಿನ್ನಿಸೋದ್ರ ಬದಲು ನಾವೇ ಮನೆಯಲ್ಲಿ ಹೀಗೆ ಸಿಂಪಲಾಗಿ ಬೇಗನೆ ಮನೆಯಲ್ಲೇ ಮಾಡ್ಕೊಬೋದು. ಹೊರಗಡೆ ಆದರೆ ಯಾವುದ್ಯಾವುದೋ ಎಣ್ಣೆಲೆಲ್ಲ ಕರೆದಿರ್ತಾರೆ, ಮಕ್ಕಳಿಗೆ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ. ಅದೇ ನಾವು ಮನೇಲಿ ತುಂಬ ಈಸಿಯಾಗಿ ಬೇಗನೆ 5 ನಿಮಿಷದಲ್ಲಿ ಮಾಡ್ಕೊಳ್ಳೋಂಥ ಒಂದು ಸ್ನ್ಯಾಕ್ಸ್ಗಳನ್ನ ಕಲ್ತ್ಕೊಂಡು ಮಾಡಿಕೊಟ್ರೆ ಅವ್ರಿಗೂ ತುಂಬ ಹೆಲ್ತ್ಗೆ ಒಳ್ಳೆಯದು ಮತ್ತು ಖುಷಿಯಾಗುತ್ತೆ ತಿನ್ನೋದಕ್ಕೂ ಅಲ್ವಾ. ಮತ್ತು 2 ಆಲೂಗಡ್ಡೆ ಜೊತೆ 2 ಕ್ಯಾರೆಟ್ನು ಬಳಸ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಕ್ವಾಂಟಿಟಿಲಿ ಬೇಕು ನೀವು ಅಷ್ಟು ತೊಗೊಳ್ಳಿ. ನಾನೊಂದು 10ರಿಂದ 15 ಮಾಡ್ತಾಯಿದ್ದೀನಿ ಸ್ನ್ಯಾಕ್ಸ್ನ. ಅದಕ್ಕೆ ನಾನು ಎರಡೆರಡು ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಜಾಸ್ತಿ ಬಳಸ್ಕೊಂಡ್ರೂ ಏನೂ ಆಗೋಲ್ಲ, ತುಂಬ ಚೆನ್ನಾಗಿರುತ್ತೆ. ತರಕಾರಿ ಅಲ್ವಾ, ಟೇಸ್ಟಾಗಿರುತ್ತೆ, ಏನಿಲ್ಲ. ನೆಕ್ಸ್ಟು ಆಲೂಗಡ್ಡೆನ ನೀಟಾಗಿ ತುರ್ಕೊಬೇಕು. ತುರ್ಕೊಂಡು ಅದರಲ್ಲಿರುವಂಥ ನೀರಂಶ ಇರುತ್ತಲ್ಲ, ಆಲೂಗಡ್ಡೆಯಲ್ಲಿ ತುಂಬ ನೀರಂಶ ಇರುತ್ತೆ, ಅದನ್ನೆಲ್ಲ ಹಿಂಡ್ಕೊಬೇಕು ನೀಟಾಗಿ. ಒಂದು ಸ್ವಲ್ಪನೂ ನೀರಿರಬಾರ್ದು, ಇಲ್ಲ ಅಂತಂದರೆ ಚೆನ್ನಾಗಿ ಬರೋಲ್ಲ, ಮೆತ್ತ ಮೆತ್ತಗಾಗ್ಬಿಡುತ್ತೆ. ಅದಕ್ಕೆ ಆಲೂಗಡ್ಡೆನ ನೀಟಾಗಿ ತುರ್ಕೊಂಡು ಸಣ್ಣದಾಗಿ ಅದನ್ನು ನೀಟಾಗಿ ಅದರಲ್ಲಿ ಇರೋವಂಥ ನೀರಂಶ ಎಲ್ಲನೂ ತಗೊಳ್ಳಿ.
ಹಾಗೆ ಕ್ಯಾರೆಟನ್ನು ತುರ್ಕೊಂಡು, ಆಲೂಗೆಡ್ಡೆ ಮತ್ತು ಕ್ಯಾರೆಟ್ ಎರಡನ್ನೂ ತುರ್ಕೊಂಡು ಒಂದು ಬೌಲ್ಗೆ ಇಟ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಚಿಲ್ಲಿ ಮತ್ತು ನಿಂಬೆಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪನ್ನ ಮೂರನ್ನು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ತರಕಾರಿನ ಎಷ್ಟು ಬಳಸಿದ್ರು ಪರವಾಗಿಲ್ಲ, ನೀವು ಚಿಕ್ಕ ಚಿಕ್ಕದಾಗಿ ಬೀನ್ಸನ್ನು ಕಟ್ ಮಾಡಿ ಹಾಕೊಬೋದು. ತರಕಾರಿಗಳನ್ನ ಬೇಗ ಬೇಯೋಂಥ ತರಕಾರಿಗಳಿರುತ್ತಲ್ಲ ಅಂಥದನ್ನು ಅದ್ರ ಜೊತೆ ಮಿಕ್ಸ್ ಮಾಡ್ಕೊಬೋದು. ನಾನು ಇಷ್ಟನ್ನು ಬಳಸ್ತಾಯಿದ್ದೀನಿ. ಕೊತ್ತಂಬರಿ ಮತ್ತು ನಿಂಬೆಹಣ್ಣು ಹಾಗೆ ಚಿಲ್ಲಿ ಮೂರನ್ನು ಬಳಸ್ತಾಯಿದ್ದೀನಿ. ಮತ್ತು ರೆಡ್ ಚಿಲ್ಲಿ ಪೌಡ್ರು ಸ್ವಲ್ಪ ಮತ್ತು ಗರಂ ಮಸಾಲ, ಖಾರ ಎಷ್ಟು ಬೇಕು ನಿಮಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ನೀಟಾಗಿ ಅದನ್ನು ಮಿಕ್ಸ್ ಮಾಡಿ, ನೀಟಾಗಿ ಅದು ಕ್ಯಾರೆಟ್ಗೆ ಮತ್ತು ಆಲೂಗಡ್ಡೆಗೆಲ್ಲ ಮಿಕ್ಸ್ ಆಗಬೇಕು. ಆ ರೀತಿ ಚೆನ್ನಾಗಿ ಮಿಕ್ಸ್ ಕೊಡಿ ಅದನ್ನು. ನೆಕ್ಸ್ಟ್ ಒಂದು ಬೌಲ್ಗೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಗೋಧಿ ಹಿಟ್ಟನ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಮತ್ತು ಸ್ವಲ್ಪ ಸಾಲ್ಟನ್ನ ಹಾಕ್ಕೊಂಡು ಒಂದು ಕ್ರೀಮ್ ಟೆಕ್ಸ್ಚರಲ್ಲಿ ಅದನ್ನು ರೆಡಿ ಮಾಡ್ಕೊಳ್ಳಿ. ಏನಕ್ಕಂದರೆ ಅದು ಮುಂದಕ್ಕೆ ಹೇಳ್ತೀನಿ ಮಾಡುವಾಗ. ರೆಡಿ ಮಾಡಿ ಇಟ್ಕೊಂಡಿರಿ ಸಪ್ರೇಟಾಗಿ ಒಂದು ಕಡೆ. ನೀಟಾಗಿ ಒಂದು ಸ್ವಲ್ಪನೂ ಗಂಟಿರಬಾರ್ದು. ಆ ರೀತಿ ನೀರನ್ನು ಎಷ್ಟು ಬೇಕಷ್ಟು ಪ್ರಮಾಣದಲ್ಲಿ ಹಾಕ್ಕೊಂಡು ತುಂಬ ತೆಳ್ಳಗೂ ಮಾಡ್ಕೋಬಾರ್ದು, ತುಂಬ ಗಟ್ಟಿಗೂ ಮಾಡ್ಕೋಬಾರ್ದು, ಕ್ರೀಮಿಯಾಗಿರಬೇಕು. ನೋಡಿಕೊಂಡು ಅದೇ ರೀತಿ ನೀವು ಮಾಡಿ ಇಟ್ಕೊಂಡಿರಿ ಸಪ್ರೇಟಾಗಿ ಒಂದು ಕಡೆ. ಬೇಕು ಇದನ್ನು ಹೇಳ್ತೀನಿ ಆಮೇಲೆ ಏನಕ್ಕೆ ಅಂತ. ನೆಕ್ಸ್ಟ್ ಇದನ್ನ ಮಾಡಿ ಸೈಡ್ಗೆ ಇಟ್ಟಿದ್ದಾದಮೇಲೆ ಚೆನ್ನಾಗಿ ಕಲಸಿ ಇಟ್ಟಿರೋಂಥ ಹಿಟ್ಟನ್ನು ತೊಗೊಂಡು ಇವಾಗ ನೀಟಾಗಿ ಇನ್ನೊಂದು ಸಲ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಹೊಂದಿಸ್ಬೇಕು, ಸಾಫ್ಟ್ ಆಗಬೇಕು, ಚೆನ್ನಾಗಿ ಒತ್ತೋದಕ್ಕೆ ಈಸಿಯಾಗಿ. ಅದಕ್ಕೆ ಚೆನ್ನಾಗಿ ಇನ್ನೊಂದು ಅದನ್ನು ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡಿಕೊಂಡು ಚಪಾತಿ ಹೇಗೆ ಒತ್ತುತ್ತೀವಿ ಆ ರೀತಿ ದೊಡ್ಡದಾಗಿ ಒತ್ತಬೇಕು, ಚಿಕ್ಕ ಚಿಕ್ಕದಾಗಲ್ಲ.
ಕಲಸಿದ್ದಾದ್ಮೇಲೆ
ನಿಮ್ಗೆ ಎಷ್ಟು ದೊಡ್ಡ ಸೈಜಲ್ಲಿ ಬೇಕೋ ಅಷ್ಟು ದೊಡ್ಡ ಸೈಜಲ್ಲಿ ನೀವು ತೊಗೊಂಡು ಅದನ್ನು ಹಿಟ್ಟನ್ನು ದೊಡ್ಡ ಸೈಜಲ್ಲಿ, ಚಪಾತಿಗಿಂತ ಒಂದು ಸ್ವಲ್ಪ ದೊಡ್ಡ ಸೈಜಲ್ಲಿ ನೀವು ಎಷ್ಟು ಬೇಕಷ್ಟನ್ನು ಒತ್ಕೊಂಡು ಇಟ್ಕೊಳ್ಳಿ. ಕ್ರಿಸ್ಪಿಯಾಗಿ ಏನಾದರೂ ಬೇಕು ಅಂತಂದರೆ ತುಂಬ ತೆಳ್ಳಗೆ ಒತ್ಕೊಳ್ಳಿ. ಕ್ರಿಸ್ಪಿಯಾಗಿ ಏನು ಬೇಡ, ನಾರ್ಮಲಾಗಿ ಸಾಕು ನಮಗೆ ಅಂತಂದರೆ, ನಾರ್ಮಲಾಗಿ ಬೇಕು ಅಂದರೆ ನೀವು ನಾರ್ಮಲ್ ಚಪಾತಿ ಹೆಂಗೆ ಒತ್ಕೊತೀರಾ, ಯಾವ ಸೈಜಲ್ಲಿ ಒತ್ಕೊತೀರಾ ಅದೇ ಒಂದು ಅಳತೆಲಿ ನೀವು ಹಿಟ್ಟನ್ನು ಇದನ್ನು ಒತ್ಕೋಬೇಕಾಗುತ್ತೆ. ಲಟ್ಟಿಸ್ಕೊಳ್ಳಿ. ಶೇಪೆಲ್ಲ ಏನು ತುಂಬ ರೌಂಡಾಗೇ ಬರಬೇಕು ಅಂತ ಏನಿಲ್ಲ, ನಾರ್ಮಲಾಗಿ ಬಂದರೂ ಓಕೆ. ಚೆನ್ನಾಗಿ ರೌಂಡ್ ಶೇಪಲ್ಲೇ ಬರಬೇಕು ಅನ್ನೋ ಪ್ರಯತ್ನ ಎಲ್ಲ ಏನು ಮಾಡೋಕ್ಕೆ ಹೋಗಬೇಡಿ. ನಾರ್ಮಲಾಗಿ ಒಂದು ಅಳತೆಲಿ ಬಂದರೆ ಸಾಕು.
ನೋಡಿ, ಇಷ್ಟು ದೊಡ್ಡ ಸೈಜಲ್ಲಿ ನಾನು ಒತ್ಕೊಂಡಿದ್ದೀನಿ. ಒತ್ಕೊಂಡಿದ್ದಾದಮೇಲೆ ನಾವು ಕಲಸಿ ಇಟ್ಟಿರೋವಂಥ ಕ್ಯಾರೆಟು ಮತ್ತು ಆಲೂಗಡ್ಡೆ ಅದನ್ನು ಮಸಾಲೆ ಏನಿರುತ್ತೆ ಅದನ್ನು ನಾವು ಇದಕ್ಕೆ ಫುಲ್ಲು ಪಿಜ್ಜಾ ಮೇಲೆ ಹೆಂಗೆ ಹರಡ್ತಾರೆ ಆ ಥರ ನಿಧಾನಕ್ಕೆ ಫುಲ್ಲು ಎಲ್ಲ ಕಡೆಯೂ ಸ್ವಲ್ಪ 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 ಹಾಕ್ಕೊಂಡು ಹರಡ್ಕೊಳ್ಳಿ. ತುಂಬ ಮಂದಕ್ಕೇನೆ ಹರಡಬೇಡಿ, ತೆಳ್ಳಗೇನೆ ಎಲ್ಲ ಕಡೆ ಆಗೋ ರೀತಿ ಹರಡ್ಕೊಬೇಕು. ಈ ರೀತಿ ನೋಡಿ, ಈ ಥರ ಹರಡ್ಕೊಳ್ಳಿ ಎಲ್ಲ ಕಡೆಯೂ. ಬೇಕು ಅಂದರೆ ನೀವು ಇದಕ್ಕೆ ಚಿಲ್ಲಿ ಬದಲು ಕ್ಯಾಪ್ಸಿಕಮ್ನ ಬಳಸ್ಕೊಬೋದು, ಮತ್ತು ಕಾಲಿಫ್ಲವರ್ ಇರುತ್ತಲ್ಲ ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದಕ್ಕೆ ಬಳಸ್ಕೊಬೋದು. ಇನ್ನೂ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಅರ್ಜೆಂಟಿಗೆ ಮಾಡ್ತೀವಿ ಅಂದರೆ ಆಲೂಗಡ್ಡೆ ಮತ್ತು ಕ್ಯಾರೆಟ್ ಇದ್ದರೆ ಸಾಕು. ನೋಡಿ, ಈ ರೀತಿ ಎಲ್ಲ ಕಡೆ ಹರಡ್ಕೊಂಡು ಒಂದು ಕಡೆ ಸೈಡಿಂದ ತುದಿಯಿಂದ ಹಿಡಿದು ನಿಧಾನವಾಗಿ ಅದನ್ನು ಫೋಲ್ಡ್ ಮಾಡ್ತಾ ಹೋಗಬೇಕು. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀವು ಕಟ್ ಮಾಡ್ಕೊಬೋದು. ಅದಕ್ಕೆ ನಾನು ಉದ್ದಕ್ಕೆ ಇದನ್ನು ಶೇಪ್ ತೊಗೊಳಕ್ಕೋಸ್ಕರ ಈ ಕಡೆಯಿಂದ ಒಂದು ಕಡೆಯಿಂದ ನಾನು ಅದನ್ನು ಮಡಚ್ತಾ ಹೋಗ್ತೀನಿ. ನೋಡ್ಕೊಳ್ಳಿ ನೀವು ಹೆಂಗೆ ಅಂತ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಬೇಕು. ಒಂದು ಕಡೆಯಿಂದ ಫುಲ್ ಸೈಡಿಂದ ಫೋಲ್ಡ್ ಮಾಡಿಕೊಂಡು ಲಾಸ್ಟಲ್ಲಿರುವಂಥ ಎಡ್ಜಸ್ಗೆ ನಾವು ಆವಾಗಲೇ ಕ್ರೀಮ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳಿದ್ನಲ್ಲ, ಇದಕ್ಕೇನೆ ಅದು ಓಪನ್ ಆಗಬಾರ್ದು ಅಂತ ಎಣ್ಣೆಗೆ ಬಿಟ್ಟ ತಕ್ಷಣ ಓಪನ್ ಆಗಿಬಿಡುತ್ತೆ. ಅದಕ್ಕೇ ಇದು ಕ್ರೀಮ್ನ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಅದನ್ನು ಸೈಡ್ಗೆ ಗಮ್ ರೀತಿ ಹಾಕಿ ಅದನ್ನು ಅಂಟಿಸ್ಬೇಕು. ನೋಡಿ, ಈ ರೀತಿ ಎಡ್ಜಸ್ಗೆಲ್ಲ ಎಲ್ಲೆಲ್ಲಿ ಓಪನ್ ಆಗುತ್ತೆ ಅಲ್ಲೆಲ್ಲ ನೀವು ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಅದನ್ನು ಸ್ಟಿಕ್ ಮಾಡಿಬಿಡಿ. ಆವಾಗ ಎಣ್ಣೆಗೆ ಬಿಟ್ಟಾಗ ಅದೇನು ಓಪನ್ ಆಗಲ್ಲ. ಸೈಡಿಗೆ ಮತ್ತು ತುದಿಗೆ ಎರಡು ಕಡೆಯೂ ಆ ಥರ ಮಾಡಿ ಕಟ್ ಮಾಡ್ಕೊಬೇಕು. ಇದನ್ನು ನಿಮ್ಗೆ ಎಷ್ಟೆಷ್ಟು ಉದ್ದಕ್ಕೆ ಬೇಕು, ಚಿಕ್ಕ ಚಿಕ್ಕದಾಗಿ ಬೇಕು ಅಂದರೆ ತುಂಬ ಚಿಕ್ಕದಾಗೂ ಕಟ್ ಮಾಡ್ಕೊಬೋದು, ದೊಡ್ಡದಾಗಿ ಬೇಕು ಅಂದರೆ ದೊಡ್ಡದಾಗಿ ಮಾಡ್ಕೊಬೋದು. ನಾನು ಮೀಡಿಯಮ್ ಸೈಜಲ್ಲಿ ಒಂದರಲ್ಲಿ ಒಂದು 4 ಮಾಡ್ಕೊತಾ ಇದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ.
ನೋಡಿ, ಈ ರೀತಿ ಮಾಡಿದ್ದಾದಮೇಲೆ ಇದನ್ನು ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿರಿ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡಿರಿ. ಎಣ್ಣೆ ಕಾದಾದಮೇಲೆ ಇದನ್ನು ಕ್ರೀಮ್ ಮಾಡ್ಕೊಂಡು ಇಟ್ಕೊಂಡಿರ್ತೀರಲ್ಲ, ಅದರಲ್ಲಿ ಅದೆಲ್ಲೂ ಓಪನ್ ಆಗದೇ ಇರೋ ರೀತಿ ಆ ಕ್ರೀಮೆಲ್ಲ ನೀಟಾಗಿ ಅದಕ್ಕೆ ಹಜ್ಬೇಕು. ಹಜ್ಬಿಟ್ಟು ನಿಧಾನಕ್ಕೆ ಎಣ್ಣೆಗೆ ಬಿಡಿ. ಪ್ರತಿಯೊಂದನ್ನು ಅದೇ ರೀತಿ ಮಾಡಿ, ಆವಾಗ ಎಲ್ಲೂ ಬಿಟ್ಕೊಳ್ಳಲ್ಲ, ಮಸಾಲೆ ಎಲ್ಲ ಹೊರಗಡೆ ಬರಲ್ಲ ಎಣ್ಣೆಗೆ ಹಾಕಿದ ತಕ್ಷಣ. ಅದಕ್ಕೆ ನೋಡಿ, ಈ ರೀತಿ ನಿಧಾನವಾಗಿ ಒಂದೊಂದನ್ನೇ ಹಚ್ಬಿಟ್ಟು ಎಣ್ಣೆಗೆ ಬಿಟ್ಕೊಂಡು ಲೋ ಫ್ಲೇಮಲ್ಲೇ ನೀವು ರೋಸ್ಟ್ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋಕೆ ಹೋಗ್ಬೇಡಿ, ಸೀದೋಗ್ಬಿಡುತ್ತೆ. ಅದಕ್ಕೆ ನೋಡಿ, ಈ ರೀತಿ ನಿಧಾನಕ್ಕೆ ಪಲ್ಟಾಯಿಸ್ತಾ ಹೋಗಿ ಒಂದೊಂದನ್ನು ಪ್ರತಿಯೊಂದನ್ನು ಎರಡೆರಡು ನಿಮಿಷ ಬಿಟ್ಟು ಬಿಟ್ಟು ಗೋಲ್ಡನ್ ಬ್ರೌನ್ ಬರೋವರೆಗೂ ನೀವು ಅದನ್ನು ನಿಧಾನಕ್ಕೆ ಬೇಯಿಸ್ತಾ ಹೋಗಿ. ನೋಡಿ, ಈ ರೀತಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೊಂಡು ತೆಗೆದಿಟ್ಕೊಬೋದು. ತುಂಬ ಅಂದರೆ ತುಂಬ ಈಸಿ, 10 ನಿಮಿಷದಲ್ಲಾಗುತ್ತೆ. ಮಕ್ಕಳಿಗೆ ಬೇಗ ಮಾಡ್ಕೊಳ್ಬೋದು. ಟೀ ಟೈಮ್ಗಂತೂ ಸೂಪರಾಗಿರುತ್ತೆ. ಟೀ ಜೊತೆ ಒಂದ್ಸಲ ಮಾಡ್ಕೊಂಡು ನೋಡಿ, ಸಖತ್ತಾಗಿರುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಯೂಸ್ಫುಲ್ ಅಂತ ಅನಿಸಿದ್ರೆ, ಈ ಸ್ನ್ಯಾಕ್ಸ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. Thank you.